ಎಂಗೇಜ್ಮೆಂಟ್ ಆಗಿದೆ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ, ಅದೆಲ್ಲ ಸುಳ್ಳು. ಸುಮ್ಮನೆ ಸುಮ್ಮನೆ ಏನೇನೋ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಮತ್ತು ರಾತ್ರಿ ಬೆಳಗ್ಗೆ ಆದದ್ದು ಬೆಳಗಾದದ್ದೆಲ್ಲ ಅವ್ರು ಕೊಟ್ಟ ಸ್ಟೇಟ್ಮೆಂಟ್ ಎಲ್ಲ ರಾಂಗ್. ತಂಗಿಗೆ ಎಂಗೇಜ್ಮೆಂಟ್ ಆಗಿ ಗಂಡು ನೋಡಿ ಅದೆಲ್ಲ ಸುಳ್ಳು. ಹಾಗೇನಿಲ್ಲ, ರಾತ್ರಿ ಫ್ಯಾಮಿಲಿ ಜೊತೆ ಇದಾಗಿದ್ರು ಅದೆಲ್ಲ ಸುಳ್ಳು. ನಾವು ಒಂದು ವಾರ ಮುಂಚೆ ಹೋಗಿದ್ದೇನೆ ಪೆರ್ನಾಲಿಗೆ, ನೆಕ್ಸ್ಟ್ ದಿವಸ ಹೋಗಿದ್ದೇನೆ.
ಈಗ ಬಂದೆ.
ಮತ್ತೆ ಎಂಗೇಜ್ಮೆಂಟ್ ಆಗಿದೆ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ, ಅದೆಲ್ಲ ಸುಳ್ಳು. ಸುಮ್ಮನೆ ಸುಮ್ಮನೆ ಏನೇನೋ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಮತ್ತೆ ರಾತ್ರಿ ಬೆಳಗ್ಗೆ ಆದದ್ದು ಬೆಳಗಾದದ್ದೆಲ್ಲ ಅವ್ರು ಕೊಟ್ಟ ಸ್ಟೇಟ್ಮೆಂಟ್ ಎಲ್ಲ ರಾಂಗ್. ತಂಗಿಗೆ ಎಂಗೇಜ್ಮೆಂಟ್ ಆಗಿ ಗಂಡು ನೋಡಿ ಅದೆಲ್ಲ ಸುಳ್ಳು. ಹಾಗೇನಿಲ್ಲ, ರಾತ್ರಿ ಫ್ಯಾಮಿಲಿ ಜೊತೆ ಇದಾಗಿದ್ರು ಅದೆಲ್ಲ ಸುಳ್ಳು. ಆ ಥರ ಏನಿಲ್ಲ, ಎಲ್ಲ ಸುಮ್ಮನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಮೇಡಮ್, ಈಗ ರಾಜ್ಯ ಸರ್ಕಾರ ಏನು ಪರಿಹಾರದ ಏನಾದ್ರು ಮಾಡಿದ್ದಾರೆ? ನಿಮಗೆ ಭೇಟಿಯಾಗಿದ್ದಾರೆ ಯಾರಾದರೂ? ಪರಿಹಾರದ ಬಗ್ಗೆ ಮಾತುಕತೆ ಮಾಡಿದ್ದಾರೆ?
ಮಾತಾಡಿದ್ದಾರೆ. ಇವತ್ತು 3 ಗಂಟೆಗೆ ಏನು ಹೇಳ್ತೇನೆ ಅಂತ ಹೇಳಿದ್ದಾರೆ.
ಹಾಂ,
2:30 ಗಂಟೆ ಪತ್ತದ ಒಂಜಿ 3:30 ಗಂಟೆ ಉಲೈಡಿ ಆತೀನಿ. 6 ಗಂಟೆ ದಾಲ ಆತೀನಿ ಅತ್ತೆ. 6 ಗಂಟೆ ಮೂಲು ಪೂರ ಲಕ್ಕುಂಡು ನೀರಿಗೆ ಮಾತ್ರ ಜನಕ್ಕೆ. ಐಕ್ ಅಕ್ಲೆ ಏರಿಯಾ ಎಲ್ಲ ಗೊತ್ತಾಯ್ತು, ಕತ್ತಲೆ ಆತ ಬರ್ತಾರೆ, ಎಡ್ಡೆ ಗಾಳಿ ಬರ್ತೈತೆ 2:30 ಗಂಟೆ. ಅಕ್ಲೆ ಆಪಲ ಪಿದೈ ಜಪ್ಪುವೇರು. ಅವು ಫ್ಯಾನ್ ಇಜ್ಜಿ ಬಂದು ಉಲೈ ಜೆತ್ತಿನಿ. ಇನ್ನು ಪೋಯಿನ ವರ್ಷ ಎಲ್ಲ ಬೋರ್ದಿತ್ತುಂಡು, ಅವೆಲ್ಲ ಸರಿ ಕಟ್ಟಿದ್ದಿಜ್ಜಿ. ಇಂಚೆನೆ ಕಟ್ಟಿದ್ದಿಂದ ಆಪುಂಡ ಪೂರ ಆಯ್ನ ಬೊಕ್ಕ ಐತಾಂಡಿ ದುಂಬು ಬರ್ತದೆ ಪೂರ ಮುಕ್ಲೆ ಗೊತ್ತಿದ್ದ ಕಟ್ಟಡು ಕಟ್ಟಡು. ನನ್ನ ಅಂಡೆಲ್ಲ ಪಂಚಾಯತ್ ಏರು ಮತ್ತು ಅವು ದುಂಬು ಕಟ್ಟಡು ಬೊಕ್ಕ ಪರಿಹಾರ ತಿಕ್ಕಿದ್ದತ್ತೆ. ಪರಿಹಾರದ ವಿಷಯ ಅತ್ತಿ. ಅಕ್ಲೆ ಜೀವ ಪೋಂಡ ಪರಿಹಾರ ಪತ್ತದ ಏರೆಗೆ ದುಂಬು ಪೂರ ಸರಿ ಮಲ್ಪಡ ಐತ ಕಾಸು ಕೊರಡು ಪರಿಹಾರ ಬಂದು ಇಂದು ಸರಿ ಮಲ್ಪಲೆ ಈತ ಏತಾಪುಂಡು ಬಂದು ಫಸ್ಟ್ ಕೊರಡು. ಅಕ್ಲ ಜೀವ ಒರಿಯಾಡು ಒರಿಪಿನಾತು ಪೂರ ಸೈಪಿನಕ್ಲೆ ಹೊರಾಣೆ ಬರ್ತದೆ. ಸೈಯಂದು ಏರ್ಲೆಪ್ಪಜಿ ಬದುಕಿನಾತು ಮುಲ್ತಾಕುಲು ಮಲ್ತಿನಕ್ಲ ಲಕ್ಕ ಓಲ ಮಲ್ಪೋಯ್ ಓ ಊರುಡ್ಲ ಇಜ್ಜಿ. ಅಲ್ಲೊಂಜಿ ಸಾವು ಮಲ್ತಿದ್ದೇರಿ ರಡ್ಡು ಮೂಜಿ ಸೈಡ್ ಆ ತಿಂದು ಪುಣ್ಯ ಅಲ್ಲ ಯಾಕ್ಲೆಗೆ ಅಕ್ಲ ಸ್ವರ್ಗಡುಲ್ಲರಿ. ಆಂಡಲ ಇಂಚ ಮಾತ ಬುಡ್ಚಿ ಬೇಗ ಬೇಗ ಒಂಜಿ ಮಲ್ಪಲ್ಲೆ ಪೂರ ಮೂಲುಂಡು ಸಾಧಾರಣ ಉಂಡು. ನನ್ನಲ ಬೂರ್ಂಡ ಜನಕ್ಲು ಕೆರ್ಪೇರ ಅವು ಫಸ್ಟ್ ಮಲ್ಪಲೆ ದುಂಬು ಪಂಡ್ಲೆ.
ಇದೊಂದು ಏತು ವರ್ಷ ದುಂಬು ಬುಡ್ದಿತ್ತು ನಿಮಗೆ?
ಎತ್ತರಂಡೆ.
2 ವರ್ಷದ ಮುಂಚೆ ಬಿದ್ದಿತ್ತು ಹೀಗೆ. ಆಗಲೇ ನಾವು ಹೇಳಿದ್ದೇವೆ ಆ ಥರ ಸರಿ ಮಾಡಿ ಕಟ್ಟಿ ಅಂತ. ಇನ್ನೂ ಕಟ್ಟಲಿಲ್ಲ.
ಸರಿ ಕಟ್ಟಲಿಲ್ಲ, ಮತ್ತೆ ಅವರಿಗೆ ಕೂರ್ಬೇಕಲ್ಲ.
ಈಗ ಇನ್ನೂ ಕೂಡ ಬಾಕಿ ಉಂಟು ಬೀಳಲಿಕ್ಕೆ. ಇನ್ನೂ ಮನೆ ಮಾಡಿಕೊಟ್ರೆ ಇನ್ನೂ ಬಿದ್ದರೆ ನಮಗೆ ಕಷ್ಟ. ಒಂದು
ಅವಳಿಗೆ ಬೇರೆನೇ ಮನೆ ಮಾಡಿ ಕೊಡಬೇಕು. ಇನ್ನು ಇಲ್ಲಿ ಎರಡು ಐದು ಒಮ್ಮೆ ಬಿದ್ದು ಏನಾಗಲಿಲ್ಲ, ಇನ್ನೊಂದು 4 ಜೀವ ಆಯಿತು. ಇನ್ನು ಇವಳು ಎಲ್ಲ ಗಂಡ ಮಕ್ಕಳಾದರೆ ಇರಬೇಕಲ್ಲ ಅವಳು, ಅವಳಿಗೆ ಒಂದು ಮನೆ ಅಂತ ಬೇಕಲ್ಲ ಮಕ್ಕಳಾದರೆ. ಅದು ಈ ಮನೆಯಲ್ಲಿ ಬಂದು ಪುನಃ ಅದೇ ಆದರೆ ಯಾರಿದ್ದಾರೆ? ಯಾರೂ ಇರಲ್ಲ. ಮತ್ತು ಕೇಳಲಿಕ್ಕೆಲ್ಲ ಬರ್ತಾರೆ. ಅದರಿಂದ ಒಂದು ಬೇರೆಯೇ ಅವರಿಗೆ ಮನೆ ಮಾಡಿ ಕೊಡಿ, ಒಳ್ಳೆಯದು ಅಷ್ಟೇ. ಮತ್ತೆ ಇಲ್ಲ, ಬೇರೇನಿಲ್ಲ. ಅವಳಿಗೆ ಏನಾದರೂ ಬೇಕಲ್ಲ. ಹೋದರೆ ನನ್ನ ತಂಗಿ, ಅವಳಿಗೆ ಒಂದು ತಾಯಿ ಇದ್ದದಕ್ಕೆ ಹಾಗೆ ಎಲ್ಲ ದೊಡ್ಡ ಮಗಳು ಒಂದು ಅವಳಿಗೆ ಮದುವೆ ಆದ ಸಹ ಇದಾಗಿದೆ. ಸುಮ್ಮನೆ ಸುಮ್ಮನೆ ಎಲ್ಲ ಹೇಳಿದ್ದಕ್ಕೆ ಯಾಕೆ ಟಿವಿಯಲ್ಲಿ ಹಾಕ್ತಾರೆ? ಯಾರದು ನಮ್ಮದಂತಲ್ಲ, ಎಲ್ಲ ಹೇಳೋದೆಲ್ಲ ಸುಳ್ಳು. ಟಿವಿಯವರು ಯಾಕೆ ಹೀಗೆ ಮಾಡೋದು?
ನೋಡಿ, ಮಾಧ್ಯಮ ಹತ್ರ ನಾವೊಂದು ಕಳಕಳಿ ವಿನಂತಿ ಮಾಡ್ತಾ ಇದ್ದೇವೆ.
ತಾವು ಯಾವುದೇ ಈಗ ಪ್ರಕೃತಿ ವಿಕೋಪವಾಗಲಿ, ಯಾವುದೇ ಒಂದು ಅನಾಚಾರ ಆಗೋದಾದರೆ ತಾವು ತಮ್ಮ ಅಂಥ ಪ್ರದೇಶದಲ್ಲಿ ಒಂದು ಮಸೀದಿ, ಚರ್ಚಿ ಇಲ್ಲದ ದೇವಸ್ಥಾನ ಇಂಥ ಆಡಳಿತ ಕಮಿಟಿ ಅವರ ಹತ್ರ ನೀವು ಮಾಹಿತಿಯನ್ನು ಕಲೆಗಳು ಮಾಡಬೇಕು. ಯಾರೋ ಬಂದು ಹೋಗೋವ್ರ ಹತ್ರ ನೀವು ಯಾರೂ ನೀವು ಅವ್ರ ಹತ್ರ ಸ್ಟೇಟ್ಮೆಂಟನ್ನು ತೆಗಿಬೇಡಿ. ಯಾಕೆಂದರೆ ಮೊನ್ನೆ ನೀವು ಬಂದು ಇಲ್ಲಿ ಸ್ಟೇಟ್ಮೆಂಟ್ ತೆಗೆಯುವಾಗ ಯಾರೋ ಹೊರಗಿನವರೆಲ್ಲ ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವಳು ದೊಡ್ಡವಳು ಒಂದು ದಿವಸ ಮೊದಲು ಸಂಜೆ ಹೋಗಿದ್ದಾಳೆ, ಮತ್ತು ರಾತ್ರಿ ಅವರು ಮನೆಯಲ್ಲಿ ಫಂಕ್ಷನ್ ಇತ್ತು, ಫ್ಯಾಮಿಲಿಯವರು ಇದ್ದರು, ಈ ಥರ ಎಲ್ಲ ತುಂಬ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ನಿಮಗೆ. ತಾವು ಅದನ್ನು ಎಲ್ಲ ಪ್ರಚಾರ ಮಾಡಿದ್ದೀರಾ. ತಮ್ಮಲ್ಲಿ ಕಣಗಳಿಗೆ ಮಾಡಿ ವಿನಂತಿ ಮಾಡ್ತಾ ಇದ್ದೇನೆ, ತಮ್ಮ ಯಾವುದೇ ಒಂದು ಸ್ಟೇಟ್ಮೆಂಟನ್ನು ನೀವು ಆಡಳಿತ ಕಮಿಟಿ ಅಲ್ಲದ್ರೆ ಅಲ್ಲಿನ ಊರಿನ ಯಾರು ಅದರಲ್ಲಿ ಅಲ್ಲಿ ಇದ್ದಾರೆ ಅವರ ಹತ್ರ ನೀವು ಅದನ್ನು ಕೇಳಿ ಹೊರತು ಯಾವುದೇ ಒಂದು ಬಂದವರ ಹತ್ರ ನೀವು ಅವರ ಹತ್ರ ಸ್ಟೇಟ್ಮೆಂಟ್ ಕೇಳಬೇಡಿ. ತುಂಬ ಬೇಸರ ಆಗಿದ್ದರಿಂದ ನಮಗೆ ತುಂಬ ಮೊನ್ನೆ ನಾವು ಯಾರೂ ನಾವು ಮಾಹಿತಿ ಅದಕ್ಕೆ ಕೊಡಲಿಲ್ಲ, ನಮಗೆ ಅಂಥ ಪರಿಸ್ಥಿತಿ ನಾವು ಇರಲಿಲ್ಲ. ಅದಕ್ಕಾಗಿ ತಮ್ಮಲ್ಲಿ ಕಣಗಳಿಗೆ ವಿನಂತಿ ಮಾಡ್ತಾ ಇದ್ದೇವೆ, ತಮ್ಮ ಮಾಹಿತಿಯನ್ನು ನೀವು ಆದಷ್ಟು ಒಳ್ಳೆಯದಾಗಲಿ ಅಂತ ಆಡಳಿತ ಕಮಿಟಿಯವರ ಹತ್ರ ನೀವು ಇದನ್ನು ವಿಸ್ತಾರವಾಗಿ ಮಾಡಿ. ಬೇರೆ ಯಾರ ಹತ್ರ ಇಂಥ ಸ್ಟೇಟ್ಮೆಂಟನ್ನು ಕೇಳಬೇಡಿ. ನಮಗೆ ತುಂಬ ಊರವರಿಗೆ ತುಂಬ ಬೇಜಾರಾಗಿದೆ, ತುಂಬ ಬೇಜಾರಾಗಿದೆ. ಅವರ ಪರಿಸ್ಥಿತಿ ಹೇಗಿದೆ ಅಂದರೆ ಅವರಿಗೆ ಗೊತ್ತು. ಅವರು ಎಷ್ಟು ಅಂದರೆ ಅವರ ನೆರೆಕರೆಯವರು ಸಹ ಅವರ ಯಾರಿಗೂ ಬಾಯ್ಬಿಟ್ಟು ಹೇಳೋರು ಅಲ್ಲ ಅಂತ ತುಂಬ ಜನ ಇದ್ದಾರೆ. ಈಗ ನಾವು ಮತ್ತೆ ಈಗ ಜಿಲ್ಲಾಡಳಿತಕ್ಕೆ ಮತ್ತು ಎಲ್ಲ ಇದಕ್ಕೆ ನಾವು ಹೇಳಿದ್ದೇವೆ. ಈಗ ನಮ್ಮ ಇಲ್ಲಿ ಊರಲ್ಲಿ 4-5 ಮನೆ ಈಗ ಬೀಳೋ ಪರಿಸ್ಥಿತಿಯಲ್ಲಿ ಇದೆ. ಅದನ್ನು ಆದಷ್ಟು ಬೇಗ ನೀವು ಅವರಿಗೆ ಒಂದು ಸರಿ ಮಾಡಿಕೊಂಡು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಇದನ್ನು ನಾವು ತಮ್ಮಲ್ಲಿ ಹೇಳಿಕೊಳ್ತಾ ಇದ್ದೇವೆ. ನಾವು ಈಗ ಬಂದ ಎಲ್ಲ ರಾಜಕೀಯ ಪ್ರತಿನಿಧಿತ್ವ ಹೇಳ್ತಾ ಇರೋದು, ಜಿಲ್ಲಾಡಳಿತ ಆಗಲಿ, ಅಲ್ಲ ಪಂಚಾಯತ್ ಆಗಲಿ, ಅಲ್ಲಾದರೆ PDO ಆಗಲಿ, EO ಆಗಲಿ, ಎಲ್ಲ ಹತ್ರ ನಾವು ಹೇಳ್ತಾ ಇರೋದು, ಇನ್ನೂ ಆದದ್ದು ಆಗಿ ಹೋಯಿತು, ಇನ್ನೂ ಮತ್ತೆ ಬೇರೆ ಅಂಥ ಅನಾಹುತ ಆಗಬಾರ್ದು. ಅದಕ್ಕೆ ಅಂಥ ಇದರ ಮನೆಯನ್ನು ಈಗ ಗುರುತಿಸಿದ್ದಾರೆ. ಆದಷ್ಟು ಅಂಥ ಮನೆಯನ್ನು ಅವರು ದುರಸ್ತಿ ಮಾಡಿ ಅವರಿಗೊಂದು ವ್ಯವಸ್ಥೆ ಮಾಡಿ ಕೊಡಬೇಕು. ತಮ್ಮಲ್ಲಿ ಮನೆಯಲ್ಲಿ ಕಣಗಳಿಗೆ ಮನೆ ವಿನಂತಿ ಮಾಡ್ತಾ ಇದ್ದೇವೆ ಜಿಲ್ಲಾಡಳಿತದಿಂದ, ಅಂಥ ಮನೆಯನ್ನು ಆದಷ್ಟು ಬೇಗ ನೀವು ಈ ಮಳೆ ಇದರಲ್ಲಿ ಬೇಗ ಮಾಡಿಕೊಡಿ ಅಂತ ಹೇಳ್ತಾ ಇದ್ದೇವೆ.